ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to my channel. ನನ್ನ ಚಾನಲ್ ಹೆಸರು ಶ್ರೀ ಕಲ್ಗುಡಿ ಚಾನಲ್. ಆವಾಗಲೇ ಹೇಳಿದ್ದೀನಿ ಆಲ್ರೆಡಿ ಫಸ್ಟ್ ವ್ಲಾಗ್ ಮಾಡುವಾಗಲೇ. ಇವಾಗ ನಾನು ದೀಪದ ಸುತ್ತಲೂ ರಂಗೋಲಿ ಹಾಕೋದನ್ನು ಹೇಳ್ತೀನಿ. ಅಂಗಳದಲ್ಲಿ ಹಾಕಿದ್ದೀರಿ ರಂಗೋಲಿನ, ಜಗಲಿ ಮೇಲೆ ಹಾಕಿದ್ದೀರಿ, ಹೊಸಲಿ ಕೆಳಗೆ ಹಾಕಿದಿರಿ, ಹೊಸಲಿ ಮೇಲೆ ಹಾಕಿದ್ದೀರಿ ರಂಗೋಲಿನ. ಆದರೆ ದೀಪದ ಸುತ್ತಲೂ ರಂಗೋಲಿ ಹಾಕೋದನ್ನು ನಾನು ಇವತ್ತು ಹೇಳ್ತೀನಿ. ಎಷ್ಟು ಸುಂದರವಾಗಿ ಕಾಣಿಸುತ್ತೆ ಅಂದರೆ, ದೀಪ ಸುತ್ತಲೂ ರಂಗೋಲಿ ಹಾಕಿದರೆ ಆ ದೀಪ ಮತ್ತು ಆ ರಂಗೋಲಿ ಸೂಪರಾಗಿ ಕಾಣಿಸುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಆ ಜಗಲಿ ಮೇಲೆ ದೀಪ ಇಟ್ಟು, ಅಥವಾ ದೀಪ ಇಡೋದಕ್ಕಿಂತ ಮುನ್ನ ರಂಗೋಲಿ ಫಸ್ಟ್ ರಂಗೋಲಿ ಹಾಕ್ಕೊಂಬಿಡ್ರಿ, ಆಮೇಲೆ ದೀಪ ಇಟ್ಟರೆ ಎಷ್ಟು ಸುಂದರವಾಗಿ ಕಾಣಿಸುತ್ತೆ. ಇಲ್ಲಿ ನಾನು ಕಮಲದ ಫ್ಲವರ್ ಇಳಿಸ್ಲಿಕ್ಕತ್ತಿದ್ದೀನಿ. ಸುತ್ತಲೂ ಈಗ ಕೆಳಗೆ ಆಲ್ರೆಡಿ ಮೇಲೆ ಹಾಕಿದ್ದೀನಿ. ನೋಡ್ಬೋದು ಇಲ್ಲಿ ನೀವು ಎಷ್ಟು ಸುಂದರವಾಗಿ ಕಾಣಿಸುತ್ತೆ ಅಂತ. ದೀಪ ಸುತ್ತಲೂ ಈ ಥರ ಎರಡು ಕೆಳಗೆ ಮೇಲೆ ಮತ್ತು ಹಾಕಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಇದೇ ರೀತಿ ಸುತ್ತಲೂ ನಾಲ್ಕು ಕಡೆ ಕಮಲದ ಹೂವು ನಾನು ಇಳಿಸೀನಿ. ನೋಡ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಪೂರ್ತಿಯಾಗಿ ರಂಗೋಲಿ ಹಾಕಿಬಿಟ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ನೀವು ಇದನ್ನೇ ಜಗಲಿ ಮೇಲೆ ರಂಗೋಲಿ ಹಾಕಿ ಮಧ್ಯದಲ್ಲಿ ದೀಪ ಇಟ್ಟರೆ ಸೂಪರಾಗಿ ಕಾಣಿಸುತ್ತೆ. ನೋಡ್ಬೋದು ನೀವು ಸುತ್ತಲೂ ಝೂಮ್ ಮಾಡಿ ನೋಡ್ತೀನಿ ನಾನು. ಝೂಮ್ ಮಾಡಿ ತೋರಿಸಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಕೈಯಲ್ಲಿ ಕ್ಯಾಮ್ರಾ ಹಿಡ್ದಿರೋದ್ರಿಂದ ಸ್ವಲ್ಪ ಆಚೆ ಈಚೆ ಅನಿಸ್ಬೋದು. ನೋಡ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಬರೀ ಲೋಟಸ್ ಆಗಲಿ ಕಮಲದ ಹೂ ಆಗಲಿ ಮಾತ್ರ ಏರಿಸ್ಬೇಕಂತೇನಿಲ್ಲ, ನಿಮ್ಗೆ ಏನು ತಿಳಿಸುತ್ತೋ ಹಾಗೆ ಸುತ್ತಲೂ ಡಾಟ್ ಹಾಕಿ, ಆಮೇಲೆ ಪೆಟಲ್ಸ್ ಹಾಕ್ಬೋದು. ನೋಡಿರಿ ಎಷ್ಟು ನೀಟಾಗಿ ಬಂದೈತಿ, ಚೆನ್ನಾಗಿ ಕಾಣಿಸುತ್ತಲ್ಲ, ಸೂಪರ್. ಇದ್ರ ಮಧ್ಯೆ ನಾವು ಬೇರೆ ಏನಾದರೂ ಡಿಸೈನ್ ಮಾಡ್ಬೋದು. ಸುತ್ತಲೂ ಒಂದೊಂದು ಡಾಟ್ ಹಾಕ್ಬೋದು. ನೀವು ಬೇಕಾದ ರೀತಿಯಾಗಿ ಡಿಸೈನ್ ಮಾಡ್ಕೊರಿ. ಫಂಕ್ಷನ್ನಲ್ಲಾಗಿರ್ಬೋದು, ಗೃಹ ಪ್ರವೇಶ ಆಗಿರ್ಬೋದು, ಜಗಲಿ ಮೇಲೆ ದೀಪ ಇಡುವ, ಸುಮ್ಮನೆ ಒಂದು ದೀಪ ಇಟ್ಟು ಹಚ್ಬಿಡ್ತೀವಿ ನಾವು. ಆದರೆ ಅದರ ಸುತ್ತಲೂ ರಂಗೋಲಿ ಹಾಕಿ ದೀಪ ಇಟ್ಟರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿರಿ, ಡೈಲಿ ಹಾಕ್ಕೊಂಬಿಡ್ತೀರಿ ರಂಗೋಲಿ.
ಎಷ್ಟು ಸುಂದರವಾಗಿ ಕಾಣಿಸುತ್ತೆ ನೋಡಿರಿ, ಭಾರಿ ಚೆನ್ನಾಗಿ ಕಾಣಿಸುತ್ತೆ. ಇದೇ ರೀತಿನ ಬೇರೆಯಾಗಿ ನಾವು ಇನ್ನೂ ವಿಧ ವಿಧವಾದ ರಂಗೋಲಿನ ಹಾಕ್ಬೋದು ದೀಪದ ಸುತ್ತಲೂ. ಇಲ್ಲಿ ಡಾಟ್ ಇಡ್ತೀನಿ ನಾನು. ಡಾಟ್ ಇಟ್ಟು ಅದನ್ನು ಸ್ವಲ್ಪ ಕೈಲೇ ಚೆನ್ನಾಗಿ ಏನಪ್ಪ ಅಂದರೆ ಈ ಥರ ಹಾಕಿ ಇದನ್ನು ಮಾಡಿದ್ರೆ ರಂಗೋಲಿ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ, ಸೂಪರಾಗಿ ಕಾಣಿಸುತ್ತೆ. ನೋಡ್ಬೋದು, ದೀಪ ಇಟ್ಟಿದ್ದೀನಿ, ಎಷ್ಟು ಚೆನ್ನಾಗಿ ಲುಕ್ಕು ಕಾಣಿಸ್ತಿದೆ, ಲುಕ್ಕಾಗಿ ಕಾಣಿಸ್ಲಿಕ್ಕತ್ತದ. ಈ ಥರ ನೀವು ನಿಮ್ಮ ಮನೇಲಿ ದೀಪದ ಸುತ್ತಲೂ ಈ ಥರ ರಂಗೋಲಿ ಹಾಕಿ ಇಟ್ಟರೆ ಸೂಪರಾಗಿ ಕಾಣಿಸುತ್ತೆ. ಟ್ರೈ ಮಾಡಿ ನೋಡಿ ನೀವು, ಚೆನ್ನಾಗಿ ಕಾಣಿಸುತ್ತೆ. ಜಗಲಿ ಮೇಲೆ ಆಗಿರ್ಬೋದು, ಹೊಸಲಿ ದೀಪ ಎಲ್ಲಿ ಇಡ್ತೀರಿ ಅಲ್ಲಿ ಎಷ್ಟು ರಂಗೋಲಿ ಹಾಕಿ ಕಾಣಿಸುತ್ತೆ, ಚೆನ್ನಾಗಿ ಕಾಣಿಸುತ್ತೆ. ಸೂಪರ್. ಅದೇ ರೀತಿ ಆ ಕಡೆ ಕಂಬಳಿಗೆ ಪೇಂಟ್ ಹಿಡಿಸಿದ್ದೀನಿ, ಅಲ್ಲಿ ಸುತ್ತಲೂ ನಾನು ಪೆಟಲ್ಸ್ ಹಾಕ್ತಿದ್ದೀನಿ, ನೋಡ್ತಿರ್ಬೋದು. ನಮಗಿಷ್ಟ, ನಮ್ಮ ಇಷ್ಟ, ಯಾವುದೇ ರೀತಿ ಹಾಕ್ಬೋದು. ಪೆಟಲ್ಸರ ಹಾಕ್ರಿ, ಡಾಟರ ಹಾಕ್ರಿ, ನಿಮ್ಗೆ ಯಾವ ಥರ ಡಿಸೈನ್ ಬರುತ್ತೆ ಆ ಥರ ಹಾಕಿ ನೋಡಿರಿ. ಇಲ್ಲಿ ಸುತ್ತಲೂ ನಾನು ಪೆಟಲ್ಸ್ ಹಾಕ್ತೀನಿ. ಡಿಸೈನ್ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಜೂಮ್ ಹಾಕಿ ನೋಡ್ರಿ, ಇನ್ನೂ ಚೆನ್ನಾಗಿ ಕಾಣಿಸುತ್ತೆ.
ಬೇರೆ ವರ್ಕ್ನು ಮಾಡ್ಬೋದು. ಸುತ್ತ ನಾನು ಇಲ್ಲಿ ಮೈ ಮಾಡ್ಕೊಂಡು ಹಾಕ್ತೀನಿ, ಇನ್ನೂ ಚೆನ್ನಾಗಿ ಬರಲಿ ಅಂತ. ಯಾರೆಲ್ಲ ನನ್ನ ಚಾನಲ ನೋಡ್ತಿದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಕೆಳಗಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿರಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನನಗೆ ಹೊಸ ಕಂಟೆಂಟ್ ಕೊಡಲಿಕ್ಕೆ ಮೋಟಿವ್ ಆಗುತ್ತೆ.